ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಂಗಳೂರು ಏರ್ಪೋರ್ಟ್ಗೆ kc venugopal ಅವರು ಎಂಟ್ರಿ ಕೊಡಲಿದ್ದಾರೆ, ಆಗಮಿಸಲಿದ್ದಾರೆ. ಇನ್ನು kc venugopal ಅವರ ಎಂಟ್ರಿ ಹೊತ್ತಲ್ಲೇ ಸಿಎಂ ಹಾಗೂ ಡಿಸಿಎಂ ಅವರ ಶಕ್ತಿ ಪ್ರದರ್ಶನ ನಡೆಯುತ್ತಾ? ಇಬ್ರು ನಾವಿಬ್ರು ಒಂದೇ ಒಂದೇ ಅಂತ, ನಾವಿಬ್ರು ಜೊತೆನೆ ಅಂತ ಇಬ್ರು ಶಕ್ತಿ ಪ್ರದರ್ಶನ ಮಾಡ್ತಾರಾ? kc venugopal ಅವರ ಆಗಮನ ಬೆನ್ನಲ್ಲೇ ಜಯ ಘೋಷದ ಮೂಲಕವಾಗಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾರ? dk shivakumar ಶಕ್ತಿ ಪ್ರದರ್ಶನಕ್ಕೆ ಮಂಗಳೂರು ಏರ್ಪೋರ್ಟ್ ಏನಾದರೂ ಸಾಕ್ಷಿಯಾಗತ್ತಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಇನ್ನು kc venugopal ಅವರ ಮುಂದೆ ಡಿಕೆ ಬೆಂಬಲಿಗರು ಶಕ್ತಿ ಪ್ರದರ್ಶನ ಮಾಡುವಂತಹ ಸಾಧ್ಯತೆ ಇದೆ. kc venugopal ಅವರು ಬಂದಾಗ dk shivakumar ಪರವಾಗಿ ಜಯ ಘೋಷಗಳನ್ನ ಕೂಗುವ ಸಾಧ್ಯತೆ ಇದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಯಾವಾಗ kc venugopal ಅವರು ಆಗಮಿಸ್ತಾರೆ, ಆಗ dk shivakumar ಪರವಾಗಿ ಘೋಷವಾಕ್ಯಗಳನ್ನ, ಜಯ ಘೋಷಣೆಗಳನ್ನ ಕೂಗೋದಕ್ಕೆ ಅಂತ ತಯಾರಿ ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಯಾಕಂದ್ರೆ ಅತ್ಯಧಿಕ ಸಂಖ್ಯೆಯಲ್ಲಿ dk shivakumar ಅವರ ಬೆಂಬಲಿಗರು ಈಗ ಅಲ್ಲಿ ಜಮಾವಣೆಗೊಂಡಿದ್ದಾರೆ. ಹೀಗಾಗಿ ಸಾಕಷ್ಟು ಪ್ರಶ್ನೆಗಳು ಎದುರಾಗ್ತಾ ಇದೆ. dk shivakumar ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರಾ? ಪ್ರಶ್ನೆ ನಂಬರ್ 1. ಮತ್ತೊಂದೆಡೆ ಸಿಎಂ siddaramaiah ಅವರ ಜೊತೆಯಲ್ಲಿ ಚರ್ಚೆಯಾಗುವಂತಹ ಸಂದರ್ಭದಲ್ಲಿ ಈ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾರಾ kc venugopal? ಏನೆಲ್ಲ ನಡೀತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ siddaramaiah ಅವರಿಂದ ಮಾಹಿತಿ ಪಡೆದುಕೊಳ್ತಾರಾ? ಇದರ ಜೊತೆಗೆ ಹೈಕಮಾಂಡ್ನ ಡಿಸಿಷನ್ ಏನಪ್ಪಾ ಹಾಗಾದ್ರೆ, ಈ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಈವರೆಗೆ ನಡೀತಾ ಇದ್ದಂತಹ ಹೈ ಡ್ರಾಮಾ, ಈವರೆಗೆ ನಡೀತಾ ಇದ್ದಂತಹ ಗೊಂದಲ, ಇದೆಲ್ಲದಕ್ಕೂ ಫುಲ್ ಸ್ಟಾಪ್ ಬಿದ್ರೂ ಕೂಡ ಸಿಎಂ ಆಗುವಂತಹ ಕನಸಿನ ಪ್ರಶ್ನೆ ಏನಿತ್ತು ಆ ಪ್ರಶ್ನೆ ಹಾಗೆ ಉಳ್ಕೊಂಡಿದೆ. ಜೊತೆಗೆ ಒಂದೆಡೆ ಸಿಎಂ siddaramaiah ಅವರ ಜೊತೆಗೆ ಮೊದಲ ಸಭೆ, ಮತ್ತೊಂದೆಡೆ ಡಿಸಿಎಂ dk shivakumar ಅವರ ಬೆಂಬಲಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾವಣೆಗೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಇವತ್ತು ಕರಾವಳಿಯಲ್ಲಿ ಏಳುವಂತಹ ರಾಜಕೀಯ ಅಲೆಗಳು ಪ್ರಮುಖವಾಗಿ ಕರ್ನಾಟಕದ ಒಂದು ಗದ್ದುಗೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಬೆಳವಣಿಗೆಗೆ ಕಾರಣವಾಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮತ್ತು ಮಹಾತ್ಮ ಗಾಂಧಿ ನಡುವಿನ ಒಂದು ಸಂವಾದ ಶತಮಾನೋತ್ಸವ ಕಾರ್ಯಕ್ರಮ ಇವತ್ತು ಮಂಗಳೂರಿನಲ್ಲಿ ನಡೀಲಿಕ್ಕಿದೆ. ಸೊ ಇದಕ್ಕೆ ವಿವಿಧ ಸಚಿವರು, kc Venugopal ಅವರು ಕಾಂಗ್ರೆಸ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ AICC. So ಅವರು ಬರ್ತಾ ಇದ್ದಾರೆ. ಜೊತೆಗೆ ಅನೇಕ ಸಚಿವರಿದ್ದಾರೆ, ಸಿಎಂ siddaramaiah ಅವರಿದ್ದಾರೆ, ಅನೇಕ ಜನ ಬರ್ತಾ ಇದ್ದಾರೆ. ಆದ್ರೆ ಈ ನಡುವೆ ಹೆಚ್ಚು ಸುದ್ದಿಯಾಗಿರುವಂತದ್ದು kc venugopal ಅವರ ಆಗಮನ. ಯಾಕಂದ್ರೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಇದೇ ಮೊದಲ ಬಾರಿಗೆ ಮುಖಾಮುಖಿಯಾಗಿ ಸಿಎಂ ಹಾಗೂ kc venugopal ಅವರು ಭೇಟಿಯಾಗ್ಲಿಕ್ಕಿದ್ದಾರೆ. ಸಿಎಂ ಅವರು ಬೆಳಿಗ್ಗೆ 11 ಗಂಟೆಗೆ ಬಂದ್ರೆ kc venugopal ಅವರು ಇನ್ನು ಕೆಲವೇ ಕ್ಷಣದಲ್ಲಿ ಮಂಗಳೂರು ವಿಮಾನ ನಿಲ್ದಾಣದಿಂದ ಹೊರಗಡೆ ಬರ್ತಾರೆ, ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಹೋಗ್ತಾರೆ. ಹಾಗಾಗಿ ಅವರನ್ನ ಸ್ವಾಗತ ಮಾಡೋದಿಕ್ಕಂತ ಇಲ್ಲಿ ಅಧಿಕ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಜಮಾವಣೆ ಆಗಿದ್ದಾರೆ. ಆದ್ರೆ ಇಲ್ಲಿನ ಒಂದು ಒಟ್ಟು ಚಿತ್ರಣವನ್ನ ಗಮನಿಸಿದ ಸಂದರ್ಭ ಅಧಿಕ ಸಂಖ್ಯೆಯಲ್ಲಿ dk shivakumar ಬಣದಲ್ಲಿ ಗುರುತಿಸಿಕೊಂಡಂತಹ ನಾಯಕರ ಬೆಂಬಲಿಗರು, ಅವರ ಫಾಲೋವರ್ಸ್, ಅಭಿಮಾನಿಗಳೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. kc venugopal ಅವರು ಆಗಮಿಸುವಂತಹ ಹೊತ್ತಿನಲ್ಲಿ dk shivakumar ಪರವಾಗಿ ಒಂದು ಶಕ್ತಿ ಪ್ರದರ್ಶನವನ್ನ ಮಾಡುವಂತಹ ಎಲ್ಲ ಲಕ್ಷಣಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. kc venugopal ಅವರು ಮಂಗಳೂರು ಟರ್ಮಿನಲ್ ಏರ್ಪೋರ್ಟ್ ನ ಟರ್ಮಿನಲ್ ಇಂದ ಹೊರಗಡೆ ಬಂದ ಕೂಡಲೇ dk shivakumar ಅವರ ಪರ ಜಯಘೋಷವನ್ನ ಕೂಗಿ dk shivakumar ಅವರನ್ನೇ ಮುಂದಿನ ಮುಖ್ಯಮಂತ್ರಿ ಮಾಡಬೇಕು, ಅವರಿಗೆ ಮುಖ್ಯಮಂತ್ರಿ ಆಗೋದಕ್ಕೆ ಅವಕಾಶವನ್ನ ನೀಡಬೇಕು ಅನ್ನುವಂತ ರೀತಿಯ ಒಂದು ಶಕ್ತಿ ಪ್ರದರ್ಶನ ಅಥವಾ ಒಂದು ಆಗ್ರಹವನ್ನ ಮಾಡುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಸದ್ಯ ಮಂಗಳೂರು ಏರ್ಪೋರ್ಟ್ ಮುಂಭಾಗದಲ್ಲಿ ಅಧಿಕ ಸಂಖ್ಯೆಯಲ್ಲಿ, ಅಂದ್ರೆ ಸಾಮಾನ್ಯವಾಗಿ ಕೈಪಾಳ್ಯದ ನಾಯಕರು ಅಥವಾ ಮುಖ್ಯಮಂತ್ರಿಗಳೇ ಬರುವಂತ ಸಂದರ್ಭದಲ್ಲೂ ಕೂಡ ಇಲ್ಲಿ ಸೇರುವಂತಹ ಜನರು ಮತ್ತು ಹೀಗೆ ಕಾಂಗ್ರೆಸ್ನ ವಕ್ತಾರರು ಅಥವಾ ಕಾಂಗ್ರೆಸ್ನ ವರಿಷ್ಠರು ಬರುವಂತ ಸಂದರ್ಭದಲ್ಲಿ ಸೇರುವಂತಹ ಒಂದು ಜನರ ಸಂಖ್ಯೆಗೆ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಆದ್ರೆ ಇವತ್ತು ಅಧಿಕ ಸಂಖ್ಯೆಯಲ್ಲಿ ಹಿಂದೆಂದೂ ಕಾಣದ ರೀತಿಯಲ್ಲಿ ಓರ್ವ ಕಾಂಗ್ರೆಸ್ ವರಿಷ್ಠನ ಒಂದು ಸ್ವಾಗತಕ್ಕೋಸ್ಕರ ಇಲ್ಲಿ ಕಾರ್ಯಕರ್ತರು ಜಮಾವಣೆ ಆಗಿರೋದು ಕಂಡ್ರೆ ಇದು ಕುರ್ಚಿ ಫೈಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಬೆಳವಣಿಗೆಗೆ ಕಾರಣವಾಗುತ್ತೆ ಅನ್ನುವಂತ ನಿರೀಕ್ಷೆಗಳು ಸದ್ಯ ಮೂಡಿದೆ. ಮತ್ತು ವೇಣುಗೋಪಾಲ್ ಅವರನ್ನ ಭರಪೂರವಾಗಿ ಸ್ವಾಗತ ಮಾಡೋದಕ್ಕೆ ಬೇಕಾದ ಎಲ್ಲಾ ವ್ಯವಸ್ಥೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಅಧಿಕ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಇಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಹಾಗಾಗಿ ಪವರ್ ಶೇರಿಂಗ್ ಸಂಬಂಧಪಟ್ಟ ಹಾಗೆ ಇಲ್ಲೊಂದು ಹೈಡ್ರಾಮಾವಾಗುವಂತ ಎಲ್ಲ ಲಕ್ಷಣಗಳು ಸದ್ಯ ಕಾಣಿಸ್ತಾ ಇದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.